ಎಕ್ಕ ಸಿನಿಮಾ ಮೂರೇ ದಿನಕ್ಕೆ ಬಾಕ್ಸ್ ಆಫೀಸ್ ಉಡಿ. ಭಾನುವಾರ ಎಲ್ಲ ಥಿಯೇಟರ್ ಮಾಲ್ಗಳಲ್ಲಿ ಹೌಸ್ಫುಲ್. ರೋಹಿತ್ ಪದಕಿ ನಿರ್ದೇಶನ, ಯುವರಾಜ್ ಕುಮಾರ್ ಅತ್ಯುತ್ತಮ ನಟನೆ, ಅತ್ಯುತ್ತಮ ದಾಖಲೆಯ ಕಲೆಕ್ಷನ್ ಮಾಡಿದ ಎಕ್ಕ ಸಿನಿಮಾ. ಡಲ್ ಆಗಿದ್ದ ಚಿತ್ರರಂಗಕ್ಕೆ ಒಂದು ಬಿಗ್ ಬ್ರೇಕ್. ಯುವರಾಜ್ ಕುಮಾರ್ಗೆ ಒಂದೊಳ್ಳೆಯ ಯಶಸ್ಸು ಸಿಕ್ಕಿದೆ. ಒಂದು ಹೀರೋಗೆ ಆರಂಭದಲ್ಲಿ ಎಷ್ಟು ದೊಡ್ಡ ಬುನಾದಿ ಬೇಕೋ ಅದನ್ನ ಹಾಕಿಕೊಡುವಲ್ಲಿ ಎಕ್ಕ ಸಿನಿಮಾ ಯಶಸ್ವಿಯಾಗಿದೆ. ನಿರ್ದೇಶಕ ರೋಹಿತ್ ಪದಕಿ ಅವರು ಅದ್ಭುತವಾಗಿ ಸಿನಿಮಾನ ಕಟ್ಟಿಕೊಡುವ ಮೂಲಕ ಕನ್ನಡಕ್ಕೆ ಒಂದೊಳ್ಳೆಯ ಸಿನಿಮಾವನ್ನ ಮಾಡಿದ್ದಾರೆ. ಈ ಎಲ್ಲ ಕಾರಣದಿಂದ ಸಿನಿಮಾ ಯಶಸ್ಸು ಕಂಡಿದೆ. ಈ ಚಿತ್ರ ಬಾಕ್ಸ್ ಆಫೀಸ್ನಲ್ಲೂ ಒಳ್ಳೆಯ ಕಲೆಕ್ಷನ್ ಮಾಡುತ್ತಿದೆ. ಯುವ ಸಿನಿಮಾ ಮೂಲಕ ಯುವರಾಜ್ ಕುಮಾರ್ ಅವರು ದೊಡ್ಡ ಗೆಲುವು ಕಂಡ್ರು. ಆದ್ರೆ ಈ ಸಿನಿಮಾ ಸಾಧಾರಣ ಹಿಟ್ ಎನಿಸಿಕೊಂಡಿತ್ತು. ಆದರೆ ಎಕ್ಕ ಸಿನಿಮಾ ಮಾತ್ರ ಎಲ್ಲರಿಂದ ಬೇಷ್ ಎನಿಸಿಕೊಂಡಿದೆ. ಬಾಕ್ಸ್ ಆಫೀಸ್ನಲ್ಲಿ ಎಲ್ಲ ದಾಖಲೆಗಳನ್ನ ಉಡೀಸ್ ಮಾಡಿದೆ. ಒಂದು ಯಂಗ್ ಹೀರೋ ಸಿನಿಮಾ ಎಷ್ಟು ದಾಖಲೆಯ ಕಲೆಕ್ಷನ್ ಮಾಡಿರಬೇಕು ಅದನ್ನ ಮಾಡಿ ಯಶಸ್ಸು ಕಂಡಿದೆ. ಈ ಚಿತ್ರದ ನೆಟ್ ಕಲೆಕ್ಷನ್ 3 ದಿನಕ್ಕೆ 5 ಕೋಟಿ 66 ಲಕ್ಷ. ಈ ಚಿತ್ರದ ಗ್ರಾಸ್ ಕಲೆಕ್ಷನ್ ನೋಡಿದ್ರೆ 6 ಕೋಟಿ 42 ಲಕ್ಷ. ಬಾಕ್ಸ್ ಆಫೀಸ್ ಟ್ರ್ಯಾಕರ್ನ ವರದಿಯ ಪ್ರಕಾರ ಮೊದಲ ದಿನ ಈ ಚಿತ್ರ 1.5 ಕೋಟಿ ರೂಪಾಯಿ ಕಲೆಕ್ಷನ್ ಮಾಡಿದೆ. ಎರಡನೇ ದಿನವಾದ ಶನಿವಾರ 1 ಕೋಟಿ 82 ಲಕ್ಷವನ್ನ ಕಲೆಕ್ಷನ್ ಮಾಡಿದೆ. ಭಾನುವಾರ ಕೂಡ ಅದ್ದೂರಿಯಾಗಿ ಕಲೆಕ್ಷನ್ ಆಗಿದ್ದು 2 ಕೋಟಿ 39 ಲಕ್ಷ ಕಲೆಕ್ಷನ್ ಆಗಿದೆ. ಈ ಬಗ್ಗೆ ತಂಡದ ಕಡೆಯಿಂದ ಯಾವುದೇ ಅಧಿಕೃತ ಮಾಹಿತಿ ಇನ್ನಷ್ಟೇ ಹೊರಬೀಳಬೇಕಾಗಿದೆ. ಈ ಸಿನಿಮಾಗೆ ಬಾಯಿ ಮಾತಿನ ಪ್ರಚಾರ ಚೆನ್ನಾಗಿ ಸಿಗುತ್ತಿದೆ. ಹೀಗಾಗಿ ಸಿನಿಮಾ ಗಳಿಕೆ ದಿನದಿಂದ ದಿನಕ್ಕೆ ಹೆಚ್ಚುತ್ತಲೇ ಇದೆ. ಭಾನುವಾರ ಅನೇಕ ಶೋಗಳು ಎಲ್ಲ ಥಿಯೇಟರ್ ಮಾಲ್ಗಳಲ್ಲಿ ಹೌಸ್ಫುಲ್ ಓಡಿದೆ. ಎಷ್ಟು ದಿನ ಡಲ್ ಆಗಿದ್ದ ಚಿತ್ರರಂಗಕ್ಕೆ ಈಗ ಒಂದು ದೊಡ್ಡ ಬ್ರೇಕ್ ಸಿಕ್ಕಂತೆ ಆಗಿದೆ. ವಾರದ ದಿನಗಳಲ್ಲಿ ಈ ಚಿತ್ರ ಎಷ್ಟು ಕೋಟಿ ಕಲೆಕ್ಷನ್ ಮಾಡುತ್ತೆ ಎಂಬುದನ್ನ ಕಾದು ನೋಡೋಣ. ಈ ಚಿತ್ರಕ್ಕೆ ರೋಹಿತ್ ಪದಕಿ ನಿರ್ದೇಶನ ಇದೆ. ಈ ಸಿನಿಮಾದಲ್ಲಿ ಯುವರಾಜ್ ಕುಮಾರ್, ಸಂಜನಾ ಆನಂದ್, ರಾಹುಲ್ ದೇವ್ ಶೆಟ್ಟಿ, ಅತುಲ್ ಕುಲಕರ್ಣಿ, ಸಂಪದ ನಟಿಸಿದ್ದಾರೆ. KRG studio, Jayanna films, PRK studio ಸಿನಿಮಾನ ಒಟ್ಟಾಗಿ ನಿರ್ಮಾಣ ಮಾಡಿದ್ದಾರೆ.